ನಿಮಗೇನಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಯಾ ಅಥವಾ ಇಮ್ಯುನಿಟಿ ಪವರ್ನ ಬೂಸ್ಟರ್ ಮಾಡ್ಕೋಬೇಕಂದ್ರೆ ಈ ಒಂದು ರೆಮಿಡಿನ ಮನೆಯಲ್ಲೇ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಹಾಗೂ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡ್ಕೋಬೋದು. ಸೊ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ವಿಶೇಷವಾಗಿ ಇದು ಜೀರ್ಣಕ್ರಿಯೆಗೆ ತುಂಬಾ ಸಹಕಾರಿ ಹಾಗೂ ಹೊಟ್ಟೆ ನೋವು, ಅಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ನಂಥ ಸಮಸ್ಯೆಗಳಿದ್ದರೆ ಇದು ತುಂಬಾ ಸಹಾಯ ಮಾಡುತ್ತದೆ. ಹಾಗೆ ಇದು ನಮ್ಮ ದೇಹದಿಂದ ವಿಷವನ್ನು ಸಹ ಹೊರಹಾಕಲು ತುಂಬಾ ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ ಇದು ತೂಕ ಇಳಿಕೆಗೆ ತುಂಬ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ಇದನ್ನು ನೀವು ಈಗ ಟ್ರೈ ಮಾಡಿ. ಸೊ ಹೇಗೆ ಮಾಡೋದಂತ ನೋಡೋ ಬನ್ನಿ. ಮೊದಲಿಗೆ ಒಂದು ಪ್ಯಾನನ್ನು ಬಿಸಿ ಮಾಡಿಕೊಂಡು ನಂತರ ಅದಕ್ಕೆ ನಾವು ಕೊತ್ತಂಬರಿ ಬೀಜನ ಹಾಕ್ಕೊಳ್ಬೇಕಾಗುತ್ತೆ. ಸೊ ಕೊತ್ತಂಬರಿ ಬೀಜನ ಹಾಕೋದಕ್ಕಿಂತ ಮುಂಚೆ ಕೊತ್ತಂಬರಿಯನ್ನು ಸ್ವಲ್ಪ ವಾಶ್ ಮಾಡ್ಕೋಬೇಕಾಗುತ್ತೆ, ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಇನ್ನು ಅದನ್ನು ವಾಶ್ ಮಾಡಿಕೊಂಡು ನೀವು ಇದನ್ನು ಫ್ಯಾನ್ನ ಗಾಳಿಯಲ್ಲಿ ನೀವು ಇದನ್ನು ಒಣಗಿಸ್ಬೋದು. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂತಂದರೂ ಈ ರೀತಿ ಪಟಪಟ ಅಂತ ನೀವು ಮಾಡ್ಕೋಬೋದು ಬಿಸಿ ಮಾಡಿ. ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇವಾಗ ಒಂದು ಸ್ವಲ್ಪ ಇದು ಆಗ್ತಾ ಬಂದಿದೆ ರೋಸ್ಟ್. ಇನ್ನೂ ಸ್ವಲ್ಪ ಇದು ರೋಸ್ಟ್ ಆಗಬೇಕು. ಇದು ರೋಸ್ಟ್ ಯಾವ ಥರ ಆಗಬೇಕು ಅಂದರೆ ನಾವು ಕೈಯಲ್ಲಿ ಮುಟ್ಟುವಾಗ ಟಕ್ ಅಂತ ಸೌಂಡ್ ಆಗಬೇಕು, ಆ ರೀತಿ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಸೊ ನಿಮ್ಗೆ ಯಾವ ರೀತಿ ಆಗಬೇಕಂತ ನಾನು ನಿಮಗೆ ತೋರಿಸ್ತೇನೆ, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಸೊ ಕೈಯಲ್ಲಿ ಪ್ರೆಸ್ ಮಾಡಿದರೆ ಟಕ್ ಅಂತ ಸೌಂಡ್ ಆಗಬೇಕು, ಆ ರೀತಿ ಇದನ್ನು ರೋಸ್ಟ್ ಮಾಡ್ಕೋಬೇಕು. ನೋಡಿ ಯಾವ ರೀತಿ ರೋಸ್ಟ್ ಆಗಿದೆ ಅಂತ ನೀವೇ ನೋಡ್ಬೋದು. ಈ ರೀತಿ ರೋಸ್ಟ್ ಆಗಬೇಕು. ಇನ್ನು ನಾವು ಇದನ್ನು ತೆಗೆದು ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ಸೊ ನೋಡಿ, ಕೊತ್ತಂಬರಿ ಬೀಜ ರೋಸ್ಟ್ ಆಗಿದ ನಂತರ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇನ್ನು ಅದೇ ಪ್ಯಾನಿಗೆ ಜೀರಿಗೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಜೀರಿಗೆಯನ್ನು ಕೂಡ ಹಾಕಿಬಿಟ್ಟು ಅದೇ ಫ್ಲೇಮಲ್ಲಿ ಇವಾಗ ನಾವು ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಕಾಣಿಸ್ತಿದೆಯಲ್ಲ ಜೀರಿಗೆ, ಇದನ್ನು ಕೂಡ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ರೋಸ್ಟ್ ಯಾವ ಥರ ಆಗಬೇಕು ಅಂದರೆ ಜೀರಿಗೆ ಪರಿಮಳ ಬರುವವರೆಗೆ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಕಡಿಮೆಯಲ್ಲಿಟ್ಕೊಂಡು ಇದನ್ನು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಜಾಸ್ತಿ ಫ್ಲೇಮಲ್ಲಿಟ್ಟು ಇದನ್ನು ರೋಸ್ಟ್ ಮಾಡ್ಕೋಬಾರ್ದು, ಜೀರಿಗೆ ಎಲ್ಲ ಹಾಗಾಗಿ ಬೇಗ ಇದು ಸೀದೋಗ್ಬೋದು. ಹಾಗೆಯೇ ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಶೇರ್ ಮಾಡಿ. ಸೊ ನೋಡಿ, ಇವಾಗ ಇದು ಕೂಡ ರೆಡಿ ಆಗ್ತಾ ಬಂದಿದೆ. ಇನ್ನು ಇದನ್ನು ಕೂಡ ಅದೇ ಬೌಲ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಇನ್ನು ಅದೇ ಪ್ಯಾನಿಗೆ ಒಂದು ಸ್ವಲ್ಪ ಮೆಂತೆ ಬೀಜನ ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಒಂದು ಸ್ವಲ್ಪ ಒಣ ಶುಂಠಿನ ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಕೂಡ ಮಾಡಿಬಿಟ್ಟು ಇನ್ನು ಅದೇ ಬೌಲ್ಗೆ ಹಾಕುವ. ನೆಕ್ಸ್ಟ್ ಒಂದು 3 ಏಲಕ್ಕಿನ ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ 2 ಲವಂಗನ ಹಾಕ್ಕೊಳ್ಬೇಕಾಗುತ್ತೆ. ಒಂದು 3 ಕಾಳು ಮೆಣಸನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀವು ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕೂಡ ತಗೊಳ್ಬೋದು, 5ರಿಂದ 6 ಕೂಡ ತಗೊಳ್ಬೋದು. ಇದು ಮೂರನ್ನು ಕೂಡ ಇದನ್ನು ಕೂಡ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇವಾಗ ಇದು ಕೂಡ ರೆಡಿ ಆಗ್ತಾ ಬಂದಿದೆ. ಇದನ್ನು ಕೂಡ ಅದೇ ಬೌಲ್ಗೆ ನಾವು ಹಾಕಿಟ್ಟು ಇನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಡುವ. ಸೊ ಇನ್ನಿದು ಸ್ವಲ್ಪ ತಣ್ಣಗಾಗಲಿ, ನಂತರ ಇದನ್ನು ನೈಸಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು, ಅಂದರೆ ಪುಡಿ ಮಾಡ್ಕೊಳ್ಬೇಕು, ಪೌಡ್ರನ್ನು ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇವಾಗ ಡ್ರೈ ರೋಸ್ಟ್ ಚೆನ್ನಾಗಿ ಆಗಿದೆ.
ಇದು ಸ್ವಲ್ಪ ಬಿಸಿ ಆರಲಿ, ಆನಂತರ ಇದನ್ನು ನಾವು ಪೌಡ್ರ್ ಮಾಡಿಕೊಳ್ಳುವ. ಸೊ ನೋಡಿ, ಇವಾಗ ಬಿಸಿ ಕೂಡ ಚೆನ್ನಾಗಿ ಆರಿದೆ. ಇನ್ನಿದನ್ನು ಒಂದು ಚಿಕ್ಕ ಜಾರಿಗೆ ನಾವು ಇದನ್ನು ಹಾಕಿ ಇದನ್ನು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ನಾವು ಇದು ಚಟ್ನಿ ಎಲ್ಲ ಮಾಡ್ತೇವಲ್ಲ ಈ ಮಿಕ್ಸಿ ಜಾರಲ್ಲಿ, ಅದರಲ್ಲಿ ಇದನ್ನು ನಾವು ಪೌಡ್ರ್ ಮಾಡ್ಕೊಳ್ಳುವ. ನೈಸಾಗಿ ಇದರಲ್ಲಿ ಪೌಡ್ರನ್ನು ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇದಕ್ಕೆ ಅರ್ಧದಷ್ಟು ಮಾತ್ರ ಹಾಕ್ಕೊಂಡಿದ್ದೇನೆ, ಎಲ್ಲ ಒಮ್ಮೆಲೆ ಆಗೋದಿಲ್ಲಲ್ಲ, ಹಾಗಾಗಿ ಅರ್ಧ ಮಾತ್ರ ಹಾಕ್ಕೊಂಡು ನಂತರ ಇನ್ನು ಅರ್ಧ ನಾವು ಮತ್ತೆ ಗ್ರೈಂಡ್ ಮಾಡ್ಕೊಳ್ಳುವ, ಅಂದರೆ ಪೌಡ್ರನ್ನು ಮಾಡ್ಕೊಳ್ಳುವ. ಇವಾಗ ಫಸ್ಟ್ ಇದನ್ನು ಪೌಡ್ರ್ ಮಾಡ್ಕೊಳ್ಳುವ ಬನ್ನಿ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಇವಾಗ ಇದನ್ನು ನೈಸಾಗಿ ಒಂದು ಪೌಡ್ರನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ತರಿ ತರಿಯಾಗಿ ಅಲ್ಲ, ನೈಸಾಗಿ ಇದು ಗ್ರೈಂಡ್ ಆಗಬೇಕು, ನೈಸಾಗಿ ಇದು ಪೌಡ್ರ್ ಆಗಬೇಕು. ಸೊ ನೋಡಿ, ಇವಾಗ ಇದು ಗ್ರೈಂಡ್ ಮಾಡ್ಕೊಂಡಾಗಿದೆ. ಸೊ ನೋಡಿ ಯಾವ ರೀತಿ ಆಗಿದೆ ಅಂತ ನಿಮಗೆ ತೋರಿಸ್ತೇನೆ. ಸೊ ನೈಸಾಗಿ ಇದು ಗ್ರೈಂಡ್ ಆಗಿದೆ, ಈ ರೀತಿ ಗ್ರೈಂಡ್ ಆಗಿರಬೇಕು. ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ, ತುಂಬ ಚೆನ್ನಾಗಿರುವಂಥ ಪರಿಮಳ. ಸೊ ನೋಡಿ, ಈ ಕಷಾಯ ಹುಡಿಯಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ, ಅದು ಮುಂದೆ ನಾನು ಹೇಳ್ತಾ ಹೋಗ್ತೇನೆ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇನ್ನು ಈ kashaya powder ಅಂಗಡಿಗಳಲ್ಲೂ ಸಿಗುತ್ತೆ, ಬಟ್ ನಾವು ಇಲ್ಲಿ ಮನೆಯಲ್ಲೇ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಹಾಗೂ ಹೆಲ್ದಿ ಆಗಿರುತ್ತೆ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ. ಇನ್ನು ಆವಾಗಲೇ ಅರ್ಧದಷ್ಟು ತೆಗೆದುಕೊಂಡಿಟ್ಟಿದ್ವಲ್ಲ, ಇನ್ನು ಅದನ್ನು ಕೂಡ ಇವಾಗ ನೈಸಾಗಿ ಗ್ರೈಂಡ್ ಮಾಡಿಕೊಳ್ಳುವ. ಸೊ ನೋಡಿ, ಆವಾಗ ನಾವು ಅರ್ಧದಷ್ಟು ಮಾತ್ರ ಹಾಕ್ಕೊಂಡಿದ್ದು, ಇವಾಗ ಅರ್ಧದಷ್ಟು ತಗೊಂಡು ಇವಾಗ ಅದನ್ನು ಕೂಡ ನೈಸಾಗಿ ಇವಾಗ ಅದನ್ನು ಪೌಡ್ರ್ ಮಾಡಿಕೊಳ್ಳುವ. ಸೊ ನೋಡಿ, ಇವಾಗ ಇದು ಕೂಡ ಫೈನಾಗಿ ಪೌಡ್ರ್ ಆಗಿದೆ. ಸೊ ನೋಡಿ, ಒಳ್ಳೆ ಪರಿಮಳನೂ ಕೂಡ ಇದೆ, ತುಂಬ ಚೆನ್ನಾಗಿರುವಂಥ jeerige kashaya pudi. ಇವಾಗ ನೀವು ಕೂಡ ಮನೆಯಲ್ಲೇ ಮಾಡಿಕೊಳ್ಳಿ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಹಾಗೂ ಹೆಲ್ದಿಯಾಗಿರುತ್ತೆ. ಸೊ ನೋಡಿ, ಇವಾಗ ಇದನ್ನು ಕೂಡ ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ. ಸೊ ನೋಡಿ, ಎಷ್ಟು ಚೆನ್ನಾಗಿರುವಂಥ kashaya pudi ರೆಡಿಯಾಗಿದೆ. ನಾವೇ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಹಾಗೂ ಹೆಲ್ದಿಯಾಗಿರುತ್ತೆ. ಸೊ ನೀವಿನ್ನು ಅಂಗಡಿಯಿಂದ ತರೋ ಬದಲು ನೀವೇ ಇದನ್ನು ಮನೆಯಲ್ಲಿ ರೆಡಿ ಮಾಡ್ಕೋಬೋದು. ಸೊ ಇನ್ನು ಇದನ್ನು ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಟು ಒಂದು ಕೂಲಾಗಿರುವಂಥ ಪ್ಲೇಸಲ್ಲಿ ಇದನ್ನು ಸ್ಟೋರ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇವಾಗ ತುಂಬ ಚೆನ್ನಾಗಿರುವಂತಹ jeerige kashaya powder ರೆಡಿಯಾಗಿದೆ. ಸೊ ನೋಡಿ, ಎಷ್ಟು ಚೆನ್ನಾಗಿರುವಂತಹ jeerige powder. ನಾವು ಅಂಗಡಿಯಿಂದ ಏನು ತರ್ತೇವೆ ನೋಡಿ, ಸೇಮ್ ಅದೇ ರೀತಿಯಲ್ಲಿ ನಾವು ಕೂಡ ಇವಾಗ ಮನೆಯಲ್ಲೇ ಮಾಡ್ಕೋಬೋದು. ಸೊ ಇನ್ನು ಈ ಜೀರಿಗೆ ಕಷಾಯ ಪುಡಿಯ ಬೆನಿಫಿಟ್ಸ್ ನೋಡ್ತಾ ಇದ್ದರೆ, ಈ ಕಷಾಯ ಪುಡಿಯು ಶೀತ, ಕೆಮ್ಮು ಹಾಗೆ ಗಂಟಲು ನೋವು ಅಥವಾ ಅಜೀರ್ಣ ಆ್ಯಂಡ್ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸಲು ತುಂಬಾ ಸಹಾಯ ಮಾಡುತ್ತದೆ. ಇದು ಆಯುರ್ವೇದದಲ್ಲಿ ಸಾಂಪ್ರದಾಯಿಕವಾಗಿ ಇದನ್ನು ಬಳಸುವ ಒಂದು ಪಾನೀಯ. ಹಾಗೆ ಈ kashaya pudi ಆರೋಗ್ಯಕರ ಆ್ಯಂಡ್ ರುಚಿಕರವಾದ ಪಾನೀಯವಾಗಿದೆ. ಇದನ್ನು ನೀವು ನಿಯಮಿತವಾಗಿ ಸೇವಿಸುವುದರಿಂದ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಇದರಿಂದ ನೀವು ಪಡೆಯಬಹುದು. ಸೊ ತುಂಬ ಚೆನ್ನಾಗಿರುವಂಥ jeerige kashaya pudi. ಸೊ ಇದನ್ನು ನೀವು ಮನೆಯಲ್ಲೇ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಹಾಗೂ ಹೆಲ್ದಿಯಾಗಿರುತ್ತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, jeerige kashaya pudina ನಾವು ಈಗ ಮನೆಯಲ್ಲೇ ಹೆಲ್ತಿಯಾಗಿ ಹೇಗೆ ಮಾಡ್ಬೋದು ಅಂತ. ಹಾಗೆ ನೀವು ಕೂಡ ಇದನ್ನು ಟ್ರೈ ಮಾಡಿ, ಸೂಪರಾಗಿರುತ್ತೆ. ಹಾಗೆಯೇ ಇದರ ಪರಿಮಳ ಕೂಡ ತುಂಬ ಚೆನ್ನಾಗಿರುವಂತಹ ಪರಿಮಳ. ನಾವು ಅಂಗಡಿಯಿಂದ ಏನು ತರ್ತೇವೆ ನೋಡಿ, ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ತುಂಬಾ ಚೆನ್ನಾಗಿರುವಂಥ ಪರಿಮಳ. ಒಮ್ಮೆ ಟ್ರೈ ಮಾಡಿ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. So thanks for the video watching.